ಅಷ್ಟ ಹೋಗಿರಿತ್ತು ಸರ್. ಸುಡುದು ಅಲ್ಲಿ ಸರ್. ಈಗೇನ್ ಡಿಸ್ಪ್ಯೂಟ್ ಐತೆ ಸರ್, ಸರ್ ಆದಿತ್ತು ಸರ್. ಇದನ್ನ ವಕ್ರ ಅಂತ ಮಾಡ್ರಿ ಸರ್. ನಮ್ಮ ಆಸ್ತಿ ಒಳಗ ದಾರಿ ಕೇಳಿದ್ವಿ ಸರ್. ನಮ್ಗ ಗೊತ್ತಿಲ್ದಂಗ ಹಿಂದಿನ ತಹಸೀಲ್ದಾರ್ ಸರ್, ನಮ್ಮ ಅಪ್ಪಾರ ಸಾಲಿ ಕಲ್ತಿಲ್ರಿ, ಫೇಕ್ ಸಿಗ್ನೇಚರ್ ಮಾಡಿಸಿ ಡೀಡ್ ಮಾಡ್ಸ್ಕೊಂಡ್ರಿ ಸರ್.
ಯಾರು ಯಾವಾಗದು?
ಅದ 2013 ಸರ್. 13, ಹಾ, 13ರಿಂದ ಸರ್.
ಅಲ್ಲ, ಈಗ ವಕ್ಫ್ನ ಆಸ್ತಿ ಹೆಂಗೆ ಇದಾಗುತ್ತೆ?
ವಕ್ಫ್ ಆಸ್ತಿ ಕುರಿತು ನಾವು ಏನು ಚೇಂಜಸ್ ಮಾಡಕ್ ಬರಲ್ಲ ಸರ್.
ಅಲ್ಲ, ಮತ್ತೆ ಏನು ಅವ್ರು ಕೇಳೋ ಪ್ರಶ್ನೆ ಏನಿದೆ ಈಗ?
ಚೆಕ್ ಮಾಡ್ಕೊಡ್ತಾನೆ ಸರ್. ಒಂದು ಅರ್ಧ ಗಂಟೆ ಚೆಕ್ ಟೈಮ್ ಕೊಟ್ಟರು ಸರ್.
ಯಾವ MR? ಈಗ ಚೆಕ್ ಮಾಡು, ಇಲ್ಲೇ ಚೆಕ್ ಮಾಡಿ, ಚೆಕ್ ಮಾಡು.
ಇಲ್ಲಿ ಬರಲ್ಲ ಸರ್ ಅವರು. ನಾಡ ಕಚೇರಿ ಚೆಕ್ ಮಾಡ್ತೀನಿ ಸರ್.
ನಾಡ ಕಚೇರಿ ಕರೆಸಿ, ಇಲ್ಲ ನಾಡ
ಚೆಕ್ ಮಾಡಕ್ ಮಾಡ್ತೀರಾ ಸರ್ ಮೊದಲ?
ಚೆಕ್ ಮಾಡ್ತೀನಿ, ಚೆಕ್ ಮಾಡ್ತೀನಿ, ಚೆಕ್ ಮಾಡಿಸಿ ಹೇಳ್ತೀನಿ ಸರ್ ಒಂದು 10 ನಿಮಿಷ.
ಕಚೇರಿ ಅದ ಅಲ್ರಿ. ಒಂದ್ ನಿಮಿಷ, ನನಗೆ ನಾನು ಉಲ್ಟಾ ಹೇಳ್ತಿರೋದು ರೀ, ಒಂದ್ ನಿಮಿಷ. ಅಲ್ಲೋ, ಈಗ ಯಾವ್ದೇ ಒಂದು ಆಸ್ತಿ ಚೇಂಜ್ ಆಗ್ಬೇಕಂತಂದ್ರೆ, ವಕ್ಫ್ ಆಸ್ತಿ ಚೇಂಜ್ ಆಗ್ಬೇಕಂತಂದ್ರೆ ಅಷ್ಟು ಈಸಿನಾ?
ವಕ್ಫ್ ಆಸ್ತಿ ಇಲ್ಲ ಸರ್, ಒಂದು ಪರ್ಟಿಕ್ಯುಲರ್ ಆದೇಶ ಇರ್ಬೇಕು ಸರ್.
ಮತ್ತೆ ಅಲ್ರಿ, ಒಂದ್ ನಿಮಿಷ, ನನಗೆ ನಿಮ್ಮಷ್ಟು ನಾಲೆಜ್ ಐತಲ್ಲ, ಚೆಕ್ ಮಾಡ್ತೀನಿ. ನಿಮ್ಮ ಆಸ್ತಿ ನನ್ನ ಹೆಸರ ಮೇಲೆ ಬರ್ಬೇಕಂತಂದ್ರೆ ತಹಸೀಲ್ದಾರ್ ಒಬ್ಬರೇ ಮಾಡ್ಬಿಡ್ಬೋದಾ? ಅಲ್ಲ, ಒಂದ್ ನಿಮಿಷ ಕೇಳ್ರಿ, ನಿಮಿಷ. ನಿನ್ನ ಹೆಸರ ಮೇಲೆ ಇರೋ ಆಸ್ತಿ ನನ್ನ ಹೆಸರ ಮೇಲೆ ಆಗ್ಬೇಕಂತಂದ್ರೆ ಆಗ್ಬಿಡ್ತದ? ಅಲ್ಲ ಅಲ್ರಿ,
ತಹಸೀಲ್ದಾರ್
ಅಲ್ರಿ ಮುತ್ತೋರೆ, ನೀವ್ ತಡಿ ಅಲ್ರಿ, ನನಗೆ ಮಾತಾಡಕ ನೀವ್ ಹೇಳಿದ್ದು 100% ಸತ್ಯ ಐತೆ. ಸತ್ತವರಿಗೆ ಹ್ಞೂನ್ರಿ, ಸತ್ತವರಿಗೆ ಬದುಕಿದ್ದಾರೆ, ಬದುಕಿದ್ರೆ ಸತ್ತರ ಸರ್ಟಿಫಿಕೇಟ್ ಸಿಕ್ಕಿದೆ. ನಾನು ಕೇಳಿರ್ತಕ್ಕಂಥದ್ದು ಒಂದು ಪ್ರಶ್ನೆ, ನಿಮ್ಮ ಆಸ್ತಿನ ನಾನು ಹೋಗಿ ತಹಸೀಲ್ದಾರ್ ಆಫೀಸ್ ನಿಮ್ಮ ಆಸ್ತಿ ನನ್ನ ಹೆಸರು ಮೇಲೆ ಮಾಡ್ಕೋಬೋದ ಅಂತ ಕೇಳಿದೆ. ಅಲ್ರಿ, ಅದಕ್ಕೆ ಅದು ಇಂಪಾಸಿಬಲ್ ಹೆಂಗಂತ ನನಗೊಂದು ಮಾರ್ಗ ಮಾಡ್ರಿ, ನಾನು ಕೂಡ ಬೇರೆ ಆಸ್ತಿ ಮುಟ್ಕೊಲ್ ಹಾಕೊಂಡ್ಬಿಡ್ತೀನಿ ಅಂತ ಹೇಳೋದು. ಈಗ ಅಷ್ಟು ಈಸಿ ಏನ್ರಿ ಅಂತ ಹೇಳ್ತಾರದು. ಅಲ್ರಿ, ನಿಮಗೇನ್ ಮಾಹಿತಿ ಇರ್ಬೇಕು, ಯಾಕಂದ್ರೆ ನಾಲೆಜ್ ನಿಮಗಿದೆ. ನನಗೆ ಹೇಳಿ ಹೆಂಗಾಗತ್ತಂತ. ಯಾಕಂದ್ರೆ ನೀವು 20-40 ವರ್ಷದಿಂದ ಅಂತ ಹೇಳಿದ್ರೆ ಏನೋ ಒಪ್ಪೋದಾಗಿತ್ತು. ಈಗ ಹೋಗ್ಬೇಕು, ತಮ್ ಕೊಡ್ಬೇಕು, ಆಯ್ತು, ಹೆಂಗಾಗತ್ತಂತ ಕೇಳ್ದೆ. ಹೆಂಗ್ರಿ ಹೆಂಗಾಗತ್ತೆ ರೀ? ನಾನ್ ನಿಮಗ್ ಕೇಳ್ತದೇನ್ರಿ, ಹೆಂಗಾಗತ್ತದು? ನಾನು ಅದ್ರ ಬಗ್ಗೆ ಮಾತಾಡ್ತೇನ್ರಿ. ಟ್ರಾನ್ಸಾಕ್ಷನ್ ಅಲ್ರಿ, ನಾನು ತಾಲೂಕ್ ಆಫೀಸ್ನ ಸಿಸ್ಟಮ್ನ ಚಾಲೆಂಜ್ ಮಾಡ್ತಾ ಇದೀವಿ, ಹೌದಲ್ಲ? ಈ ತಹಸೀಲ್ದಾರ್ ಮಾಡ್ಬೋದು ಅಂದ್ರೆ ಎಲ್ಲ ತಹಸೀಲ್ದಾರ್ ಮಾಡ್ಬೋದು, santosh lad ಮಾಡ್ಬೋದು ನೀವು ಮಾಡ್ಬೋದು ಅಂತ ಅರ್ಥ. ಆ ಚಾಲೆಂಜ್ ಮಾಡಿ ನನ್ನ ಆಸ್ತಿನ ಬೇರೆ ಹೆಸರ ಮೇಲೆ ಹೆಂಗ್ ಮಾಡ್ಕಂತಾರೆ ಅಂತಕ್ಕಂಥದ್ದು ನನಗೊಂದು ಪ್ರಶ್ನೆ, ಅದಕ್ಕೆ ಕೇಳಿದೆ ನಿಮಗೆ. ಏನಪ್ಪ ಇದು ಸಮಸ್ಯೆ? ಈಗ MR ಬರುತ್ತೆ, ಒಂದ್ ನಿಮಿಷ ಬರ್ಲಿ, MR ಬರ್ಲಿ, ಬೇರೆ ನೆಕ್ಸ್ಟ್ ಹೇಳಪ್ಪ, ಒಂದ್ ನಿಮಿಷ MR ಬರ್ಲಿ, ಇಲ್ಲೇ ಕೂತ್ಕೊಳ್ಳಿ ಮುತ್ತವ್ರ, ಒಂದ್ ನಿಮಿಷ let MR.
ಹಲೋ sir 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 hello sir.
ಮುಂದಿನ ವಿಷಯ
ಬೇಡ ತಗೋಬೇಡ್ರಿ. ಏನಪ್ಪ ಅವನು ಏಕರ್ ಆಫ್ ಜಾಗ ಸರಿ
ನೀವು ಬೇಡ ತಗೋಬೇಡ್ರಿ ಅಂದ್ರೆ ನಾವು ಇವತ್ತ ಸರ್, ಇವತ್ತ ತಗೊಳಕ ನಾವು ಹೊಂಟಿಲ್ಲ.
ಹ್ಮ್ ನಿಮಗೆ ಬಿಟ್ರು. ಹ್ಮ್
ನಾವು ಪೂರ್ವ ಕಾಲದಿಂದ ಅದ ಭೂಮಿ ಒಳಗೆ ದಫನ್ ಮಾಡೋದು, ಹ್ಯಾಂಗ್ ಮಾಡೋದು ಮಾಡ್ತಾ ಬಂದಿದ್ದೇವೆ ಸರ್.
ಹ್ಮ್
ನಮ್ ಲೀಗಲ್ ಆಗಿ ಹಳೆ ಉತ್ತಾರ ಒಂದು ಐತೆ ಸರ್ ನಮ್ ಕಡೆ.
ಹ್ಮ್
ಸರ್ವೆ ನಂಬರ್ 34ರಾಗನ 34 ಗುಂಟೆ.
ಹ್ಮ್ ಹ್ಮ್
ನಾವು 34 ಗುಂಟೆದಾಗ ಆ ಯಾವ ಆಕಾರದೊಳಗೈತಿ ಆ ಆಕಾರದೊಳಗೆ ನಾವು ಅಂತ್ಯ ಸಂಸ್ಕಾರ ದಾನ ಮಾಡ್ತೇವೆ. ತಾವು ಸಪೋರ್ಟ್ ಮಾಡ್ತೀರಿ ಇಲ್ಲ ಸರ್?
ಇಲ್ಲ, ಲೀಗಲ್ ನಾನು ಚೆಕ್ ಮಾಡೋರಿಗೆ ಏನ್ ಮಾತಾಡಕ್ ಬರಲ್ಲ. ಅದೇ ಅಲ್ಲಪ್ಪ, ಕೇಳ್ರಿ ಒಂದ್ ನಿಮಿಷ ಬಿಡಪ್ಪ, ಕೈ ಬಿಡು, ಕೇಳಪ್ಪ ಕೇಳಪ್ಪ.
ಇಲ್ಲ ಐತ್ ನೋಡ್ರಿ ಸರ್. ಸರ್, ಇಲ್ಲ ಇದೆ ಸರ್.
ಇಲ್ಲಿ ನೀನ್ ಹೇಳಿದ್ ಲೀಗಲ್ ಆಕತ್ತ, ನಾನ್ ಹೇಳಿದ್ ಲೀಗಲ್ ಆಕತ್ತ?
ಇಲ್ಲ ಸರ್.
ನಿಮ್ ಕೈಗಿರೋ ಡಾಕ್ಯುಮೆಂಟ್ ಲೀಗಲ್ ಆಗೋದಲ್ಲ, ನನ್ ಕೈಗಿರೋ ಡಾಕ್ಯುಮೆಂಟ್ ಲೀಗಲ್ ಆಗೋದಲ್ಲ. ಈ ರೆವೆನ್ಯೂ ಬಹಳ ಕಷ್ಟದ ಕೆಲಸ. ರೆವೆನ್ಯೂ ಇದೆಯಲ್ಲ, ಯಾವಾಗ್ಲೂ ಬಹಳ ಕಷ್ಟದ ಕೆಲಸ ಐತೆ. ಸಂಪೂರ್ಣವಾಗಿ ವಿಚಾರಣೆ ಮಾಡ್ಬೇಕು. ನಾನು ಲೀಗಲ್ ಯಾವುದೇ ಇದ್ದಲ್ಲಿ ನಾನು ಲೀಗಲ್ ಪರವಾಗಿದ್ದೀನಿ.